موڑ کر <سؤال> Boa कलम आमीन सैयद अल रबी वल हुदा सल्लल्लाहु अलैहि व आलिहि व सल्लम की बारगाह में अपने दरिया के सुरों

ಅಣ ಎಲ್ಲರಿಗೂ ನಮಸ್ಕಾರ ಅಸ್ಲಾಂಕು ನಮ್ಮ ಮುಳುಬಾಗಿಲಿನ ಪುರಾಣ ಪ್ರಸಿದ್ಧ ದರ್ಗಾ ಆಗಿರುವಂತಹ ಬಾಬಾ ಹೈದರೆ ಸಬ್ದರ್ ಗುರುಗಳಾಗಿರುವಂತಹ ಬಾಬಾ ಹೈದರ ಸಬ್ದರ್ ಗುರುಗಳಾಗಿರುವಂತಹ ನಮ್ಮೆಲ್ಲ ದೇವಸ್ಥಾನದ ಪ್ರತಿಯೊಬ್ಬರೂ ಕೂಡ ಕುರುಡುಮಲೆ ಗಣಪತಿ ದೇವಸ್ಥಾನ ಮೊನ್ನೆ ತಾನೇ ಆಶೀರ್ವಾದವನ್ನು ಪಡೆದು ತದನಂತರ ನಮ್ಮ ಮುಳಬಾಗಿಲಿನಗೆ ದರ್ಗಾಗೆ ಬರಬೇಕಾಗಿತ್ತು ಕಾರಣಾಂತರಗಳಿಂದ ಸಮಯ ಅವಕಾಶ ಸಿಗದೆ ಇರೋದರಿಂದ ಮೊನ್ನೆ ಅರ್ಜೆಂಟಾಗಿ ಅವರು ಮದನಪಳ್ಳಿಗೆ ತೆರಳಿದರು ಹಾಗೆ ಇವತ್ತು ದರ್ಗಾಗೆ ಬರಬೇಕು ಅಂತ ಒತ್ತಾಯ ಮಾಡಿದಾಗ ಖಂಡಿತವಾಗ್ಲೂ ಬಂದೇ ಬರ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ಒಂದು ದರ್ಗಾಗೆ ಆಗಮಿಸಿದ್ದಾರೆ ನಮ್ಮ ಮದನಪಲ್ಲಿ ಮಾಜಿ ಶಾಸಕರಾಗಿರುವಂತಹ ಶಹಜಹಾನ್ ಭಾಷಣ್ಣನವರಿಗೆ ಏನು ಮದನಪಲ್ಲಿಯಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಒಳ್ಳೆಯ ಸಮಾಜ ಸೇವಕರು ಅನಿಸ್ಕೊಂಡಿರುವಂತಹ ಏಕೈಕ ವ್ಯಕ್ತಿ ನಮ್ಮ ಶಹಜಾನನವರು ಇವಾಗ ಮತ್ತೊಮ್ಮೆ ಅವರಿಗೆ ಟಿ ಡಿ ಪಿಯ ಮುಖಾಂತರ ಒಂದು ಎಮ್ ಎಲ್ ಎ ಸ್ಥಾನವನ್ನು ಕೊಟ್ಟು ನಿಲ್ಲಬೇಕು ಅಂತ ಆ ಮದನಪಲ್ಲಿಯ ಎಲ್ಲ ನಾನು ಮದನಪಲ್ಲಿ ಎಲ್ಲ ಜನರಲ್ಲಿ ನಾನು ಮನವಿ ಮಾಡ್ಕೊತೇನೆ ಇಂಥ ಒಳ್ಳೆ ವ್ಯಕ್ತಿಯನ್ನು ನಾವು ಕೈ ಯಾವತ್ತು ಕಾರಣಕ್ಕೂ ಬಿಡಬಾರ್ದು ಅಂತ ನಾನು ಮದನಪಲ್ಲಿಯ ಜನರಲ್ಲಿ ಪ್ರಾರ್ಥನೆ ಮಾಡ್ಕೊತ ಮತ್ತೊಮ್ಮೆ ನಮ್ಮ ಮುಳಬಾಗಿಲು ದರ್ಗಾಗೆ ಭೇಟಿ ಕೊಟ್ಟಿರುವಂತಹ ಮದನಪಲ್ಲಿ ಮಾಜಿ ಶಾಸಕರಾಗಿರುವಂಥ ಶಹಜಾನನವರಿಗೆ ಬಾಬಾ ಹೈದರೇ ಸದ್ದರ್ ಗುರುಗಳ ಆಶೀರ್ವಾದ ಸದಾ ಇರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತ ಏನು ಅವರು ಬರ್ತಾರೆ ಅಂತ ನಿಮ್ಮ ಮದನಪಲ್ಲಿಯಲ್ಲೇ ಅಲ್ಲ ನಿಮ್ಮ ಒಂದು ಸ್ನೇಹ ಸಂಬಂಧ ಬೆಳೆಸಿರುವಂತಹ ನಮ್ಮ ಕೋಲಾರ ಜಿಲ್ಲೆ ಮುಳ್ಳಬಾಗಿಲಿನಲ್ಲಿ ಕೂಡ ನಿಮ್ಮ ಒಂದು ಜೀವಿಗಳು ತುಂಬ ಜನ ಇದ್ದಾರೆ ಅಂತ ಹೇಳಿಬಿಟ್ಟು ಇವತ್ತು ಆಗ್ತಾ ಆಗ್ತಾಯಿದೆ ನೋಡಿ ಇಷ್ಟೊಂದು ಜನ ಕೂಡ ಆಗಮಿಸಿ ಹತ್ತು ಗಂಟೆ ಆದರೂ ಕೂಡ ಆಗಮಿಸಿ ಅವರ ಒಂದು ಭೇಟಿಗೆ ಅವರ ಒಂದು ಮಾತುಕತೆಗೆ ನಾವೆಲ್ಲರೂ ಬರ್ತೀವಿ ಅಂತ ಎಲ್ಲರೂ ಬಂದಿದ್ದಾರೆ ದರ್ಗಾ ಕಮಿಟಿಯ ಎಲ್ಲ ಸದಸ್ಯರು ಹಾಗೆ ಎಲ್ಲ ಇತಿಹಾಸಿಗಳು ಎಲ್ಲರೂ ಕೂಡ ಆಗಮಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳು ಹೇಳ್ತಾ ನಾನು ಮತ್ತೊಮ್ಮೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಂದೆ ನಮ್ಮ ಶಹಜಾನವ್ರಿಗೆ ಮದನಪಲ್ಲಿಯಲ್ಲಿ ಶಾಸಕರಾಗಬೇಕು ಅಂತ ನಮ್ಮೆಲ್ಲ ಸ್ನೇಹಿತರ ಒಂದು ಕನಸು ಖಂಡಿತವಾಗ್ಲೂ ಅವರು ಆಗ್ತಾರೆ ಅಂತ ನಾನು ಬಾಬಾ ಹೈದರ ಶಬ್ದರಲ್ಲಿ ಮನಸ್ಸು ಪೂರ್ತಿಯಾಗಿ ಕೋರ್ಕೊಂತೇನೆ ನನ್ನ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಎಲ್ಲ ಸ್ನೇಹಿತರಿಗೆ ಒಂದು ಸುತ್ತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ವಲೇಕುಮ್ ಇಸ್ಲಾಂ ಅವ್ರ ಮುಲ್ಬಾಗಲಿಕೆ ಬಾಯು ಸಬ್ಕೋ نمستے آج میں کسی کو ملنے کے لیے رام سمدرم سے کولار جانے والا تھا روزہ تھا میں افتیاری کرنے کے لیے مسجد کو آیا تو میرے بھائی حسین نے مجھے دیکھ لیا اور انہوں نے بولا کہ آپ کروڑو ملے جب آئے تھے آپ وعدہ کیے تھے کہ آپ درگاہ آئیں گے تو میں کیا سوچا پہلے جس آدمی سے ملنا تھا ملنے کر صرف درگاہ کی غرض سے میں درگاہ ہوں یہ بہتر ہے اسی لئے میں نے جس کام سے آیا تھا اس کام ختم کر کے پھر صرف درگاہ کو حضرت حیدر علی بابا کی ان کی زیارت کے لئے میں آیا اور زیارت کیا میرے سارے بھائیوں نے مجھے ساتھ دیا گل پوشی کی شال پوشی کی میں ان کا تہدل سے شکر گزار ہوں میں ہر ایک کے ساتھ بہتر انسانیت کے ساتھ سب لوگ مل کے رہنے کی اپیل کرتا ہوں آج یہ ہندوستان کا چہرہ آ کر گنگا جمنا تہذیب ہے کہ ہر آدمی مل کر رہنا خوش رہنا ساتھ رہنا ہر ایک کو ساتھ لے کر چلنا یہ ہندوستان کی خوبصورتی ہے انشاءاللہ اللہ کیا یہ ہمارے لیے کروڑملے میرے جتے لوگوں کے ساتھ میں گیا تھا آج ویسے ہی میں درگاہ کو بھی آیا ಇನ್ಶಾ ಅಲ್ಲ ಸಾರೇ ಹಾಲಾತ್ ಹಿಂದೂಸ್ತಾನ್ಗೆ ಅಚ್ಚೆ ಹೋಗಿ ಕರ್ನಾಟಕಕ್ಕೆ ಅಚ್ಚೆ ಹೋಗಿ ಹರೇಕ ಆದ್ಮಿ ಖುಷ್ ರಹಂಗೆ ಅಸ್ಸಾಮ್ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ